ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ಒಂದು ಹೆಲ್ತಿ ಜ್ಯೂಸ್ ತೋರಿಸ್ಕೊಡ್ತಾ ಇದ್ದೀನಿ, ಹಾಗಲಕಾಯಿ ಜ್ಯೂಸ್. ಇದು ಶುಗರ್ಗೆ ತುಂಬಾ ಒಳ್ಳೆಯದು. ವಾರಕ್ಕೊಮ್ಮೆ ಆದರೂ ಈ ಜ್ಯೂಸನ್ನ ಮಾಡಿಕೊಂಡು ಕುಡಿಬೇಕು. ಹಾಗೆ ಬಾಣಂತಿಯರಿಗೂ ಕೂಡ ಇದನ್ನು ಕೊಡ್ಬೋದು, ಮೈಯಲ್ಲಿ ನಂಜಿನಂಶ ಕಡಿಮೆ ಆಗುತ್ತೆ. ನಾನು ಇಲ್ಲಿ ಒಂದು ಹಾಗಲಕಾಯಿನ ತೊಳೆದು ಬೀಜನೆಲ್ಲ ತೆಗೆದು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಇದಕ್ಕೆ ನೀರು ಹಾಕಿ ರುಬ್ತಾ ಇಲ್ಲ, ನೀರು ಹಾಕದೇ ರುಬ್ತಾ ಇರೋದು. ತುಂಬ ಡ್ರೈ ಇದೆ ಅನಿಸಿದ್ರೆ ಮಾತ್ರ ಸ್ವಲ್ಪ ನೀರು ಹಾಕ್ಕೊಳ್ಳಿ, ಜಾಸ್ತಿ ನೀರು ಹಾಕ್ಕೋಬೇಡಿ. ಒಂದು ಪಾತ್ರೆಗೆ ಸ್ಟೀಲ್ ಸೋಸೋದಿರುತ್ತಲ್ಲ, ಅದನ್ನು ಇಟ್ಕೊಂಡು ಅದಕ್ಕೆ ರುಬ್ಬಿರೋದನ್ನೆಲ್ಲ ಹಾಕಿ ಒಂದು ಲೋಟದಲ್ಲಿ ನಿಧಾನಕ್ಕೆ ಪ್ರೆಸ್ ಮಾಡಿಕೊಂಡೆ ರಸ ಎಲ್ಲ ಅದರೊಳಗೆ ಇಳ್ಕೊಳ್ಳುತ್ತೆ. ಚೆನ್ನಾಗಿ ಗಟ್ಟಿಯಾಗಿ ಪ್ರೆಸ್ ಮಾಡ್ಕೋಬೇಕು. ಜಾಸ್ತಿ ನೀರು ಹಾಕಿ ರುಬ್ಕೊಂಡ್ರೆ ಕುಡಿಯೋದಕ್ಕೂ ಆಗೋದಿಲ್ಲ. ಈ ಥರ ನೀರು ಹಾಕದೇ ರುಬ್ಕೊಂಡ್ರೆ ರಸ ಸ್ವಲ್ಪನೇ ಇರುತ್ತೆ. ಚೆನ್ನಾಗಿ ಪ್ರೆಸ್ ಮಾಡಿದ್ರೆ ಸ್ವಲ್ಪ ರಸ ಸಿಗುತ್ತೆ ಅದರದ್ದು. ತುಂಬ ಸ್ಟ್ರಾಂಗ್ ಆಗಿರುತ್ತದು. ಶುಗರ್ ಇರೋರಿಗೆ ವಾರಕ್ಕೊಮ್ಮೆ ಆದರೂ ಮಾಡಿಕೊಡಿ, ಶುಗರ್ ಇಲ್ಲ ಅಂದರೂ ವಾರಕ್ಕೊಮ್ಮೆ ಕುಡಿಯೋದು ತುಂಬ ಒಳ್ಳೆಯದು. ಅದಕ್ಕೆ ಸ್ವಲ್ಪ ಲಿಂಬೆಹಣ್ಣು ಹಿಂಡ್ಕೋತಾ ಇದ್ದೀನಿ. ಸ್ವಲ್ಪ ರುಚಿಗೆ ಸ್ವಲ್ಪ ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಕುಡಿದ್ರೆ ತುಂಬ ಒಳ್ಳೆಯದು. ಬಾಣಂತಿರಿಗೂ ಕೂಡ ತುಂಬ ಒಳ್ಳೆಯದು, ಶುಗರ್ ಇರೋರಿಗೂ ಕೂಡ ತುಂಬ ಒಳ್ಳೆಯದು, ಆಮೇಲೆ ಚರ್ಮ ರೋಗಕ್ಕೂ ಕೂಡ ತುಂಬ ಒಳ್ಳೆಯದು. Thank you.